ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ Namma makkalu vlogsಗೆ ಸ್ವಾಗತ. ನಾನು ಇವತ್ತು ನನ್ನ ಜೀವನದ ಒಂದು ಕಹಿ ಅನುಭವವನ್ನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಅದೇನೆಂದರೆ, ನನ್ನದು ಇದು ಎರಡನೇ ಚಾನಲ್ಲು. ಮೊದಲನೇ ಚಾನಲ್ ನಾನು ಮಾಡಿದ್ದು ಈಸಿಯಾಗಿ ಮಾಡ್ಕೊಂಡು ಹೋದೆ. ಆದರೆ ಮಧ್ಯದಲ್ಲಿ ನಾನು ಲೈವ್ ಅಂತ ಶುರು ಮಾಡಿದೆ. ಲೈವ್ ಅಂತ ಶುರು ಮಾಡಿದಾಗ ನನಗೆ ತುಂಬ ಹೊಡೆತ ಕೊಡ್ತು. ಯಾಕಂದರೆ ನಾವು ಎಷ್ಟು ಬೇರೆಯವರಿಗೆ ಸಪೋರ್ಟ್ ಕೊಡ್ತೀವಿ ಅಷ್ಟು ಸಪೋರ್ಟ್ ನಮಗೆ ಸಿಕ್ಕಲ್ಲ. ಇದು ಮಾ ಇದು ನನ್ನ ಅನುಭವ. ಇದು ನಾನು ಒಂದು ಬೆಳಗ್ಗೆ ಎಚ್ಚರಾದಾಗಿಂದ ಲೈವ್ ಸಪೋರ್ಟು ಅಂತ ಕೊಟ್ಬಿಟ್ಟು ರಾತ್ರಿ ಮಲಗೋ ತನಕ, ಮಧ್ಯದಲ್ಲಿ ಮಧ್ಯಾಹ್ನ ಒಂದು ಸ್ವಲ್ಪ ರೆಸ್ಟ್ ಮಾಡಿದರೂ ಕೂಡ ನಾನು ಮೊಬೈಲ್ನ ಯಾರದ್ದೋ ಒಂದು ಲೈವಲ್ಲಿ ಆನ್ ಇಟ್ಕೊಂಡು ಮಲ್ಕೋತಾ ಇದ್ದೆ, ನಿದ್ದೆ ಮಾಡಿಬಿಡ್ತಿದ್ದೆ. ಅದಕ್ಕೆ ನಾನು ಆಮೇಲೆ ಇದ್ದೀನಿ ಅಂತಂದರೆ, ಅಯ್ಯೋ ನೀವು ಹೆಂಗಿದ್ದೀರಾ, ನೀವು ಇರಲಿಲ್ಲ ಇಷ್ಟೊತ್ತು, ನೀವು ಮೆಸೇಜ್ ಹಾಕಲಿಲ್ಲ, ಆ ಥರ ನಮ್ಮನ್ನು ಇದು ಮಾಡಿದ್ರು. ನಾನು ಎಷ್ಟು ಮೂರ್ನಾಲ್ಕು ಜನರ ವಿ ಲೈವಲ್ಲಿ ಈ ಥರ ಮಾಡಿದಾಗ ಅವ್ರು ಹೇಳಿದ್ದಾರೆ ನನಗೆ, ನಾನು ಅದನ್ನು ಕೇಳಿದ್ದೀನಿ. ಹಾಗಾಗಿ ನಾನು ಅದು ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾನು ನನ್ನ ಹೆಲ್ತ್ ಕಡೆ ಗಮನ ಕೊಡೋಕ್ಕಾಗಿಲ್ಲ. ಮೊದಲು ನಾನು ತುಂಬಾ ಆರೋಗ್ಯವಾಗಿದ್ದೆ, ಎಲ್ಲದೂ ಚೆನ್ನಾಗಿತ್ತು. ಅಷ್ಟೇ ಮಾಡ್ಕೊಂಡಿದ್ದಿದ್ರೆ, ನನ್ನ ಹಾಬಿಯಾಗಿ ನಾನು ತೊಗೊಂಡು ನಾನು ಕಂಟೆಂಟ್ ಕಡೆ ಗಮನ ಕೊಟ್ಟಿದ್ದಿದ್ರೆ ತುಂಬ ಚೆನ್ನಾಗಿತ್ತು. ನನ್ನ ಎಲ್ಲ ವೀಡಿಯೋಗಳು ಸಾಧಾರಣ ನಾನೊಂದು ಇನ್ನೂರು ವೀಡಿಯೋ ಹಾಕಿದ್ದೆ, ಶಾರ್ಟ್ ಮತ್ತು ಲಾಂಗ್ ವೀಡಿಯೋ ಅಂತ. ಲಾಂಗ್ ವೀಡಿಯೋಗಳು ನಂದು ಸುಮಾರು ವೀಡಿಯೋಗಳು ಐದಾರು ಸಾವಿರ ಹೋಗಿತ್ತು. ನನಗದು ಒಂಥರ ಹೆಮ್ಮೆ ಇದೆ, ಖುಷಿ ಇತ್ತು ನನಗೆ, ಓ ಇದಿಷ್ಟು ಹೋಗಿದೆ, ಇದು ಇಷ್ಟು ಹೋಗಿದೆ ಅಂತ. ಸಬ್ಸ್ಕ್ರೈಬರು ಚೆನ್ನಾಗಾದರು. ಒಂದು ಒಂದು ಆರು ತಿಂಗಳು ಅನ್ನೋದರಲ್ಲಿ ನನಗೆ ಸಬ್ಸ್ಕ್ರೈಬರು ಡಬ್ಲ್ಯೂ ಹೆಚ್ ಸುಮಾರು ಇದಾಯಿತು, ಗ್ರೋತ್ ಆಗ್ತಾಯಿತ್ತು. ನನ್ನ ವೀಡಿಯೋಗಳು ಸಾಧಾರಣ ಯಾವುದು ಐನೂರು ಕೆಳಗಡೆಗಿರೋದು ತುಂಬ ಕಡಿಮೆ ಇತ್ತು. ನನಗೆ ತಮ್ನೇಲ್ ಹಾಕಕ್ಕೆ ಬರ್ತಾ ಇರಲಿಲ್ಲ. ತಮ್ನೇಲ್ ಹಾಕಕ್ಕೆ ಶುರು ಮಾಡಿದ್ಮೇಲೆ ನನ್ನ ವೀಡಿಯೋ ಸ್ವಲ್ಪ ಕಡಿಮೆ ಆಯಿತು, ನೋಡುಗರ ಸಂಖ್ಯೆ ಕಡಿಮೆ ಆಯಿತು ಅಷ್ಟೇ. ಬಿಟ್ಟರೆ ಮೊದಲು ತುಂಬ ಚೆನ್ನಾಗಿ ಹೋಗ್ತಾಯಿತ್ತು. ಆಮೇಲೆ ಏನಾಯಿತು, ಒಂದಿನ ಲೈವ್ಗೆ ಅದೇ ಇಷ್ಟು ಟೈಮ್ ಕೊಡ್ತಿದ್ದೆ ನಾನು, ಆರೋಗ್ಯದ ಕಡೆ ಗಮನನೇ ಕೊಡಲಿಲ್ಲ, ನನ್ನ ಹೆಲ್ತ್ ಕಡೆ ಚೆನ್ನಾಗಿದ್ದೀನಿ ಅಂತ ಹೇಳೋದು. ಬೆಳಗ್ಗೆಯಿಂದ ಯೂಟ್ಯೂಬ್, ಅದರಲ್ಲಿ ಜೊತೆಗೆ ನಂದು ಲೈವು ಒಂದು ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮು ಅಂತ, ಆಮೇಲೆ ಎರಡು ಟೈಮು ಅಂತ, ಒಂದು ಟೈಮ್ ಅಂತ ಮಾಡಿದೆ. ಎಂಥ ಮಾಡಿದ್ರೂ ನಮಗೆ ಜನ ಬರ್ತಾ ಇರಲಿಲ್ಲ. ಬದಿ ಇದ್ದೀನಿ ಅನ್ನೋದು ಇಲ್ಲಿ ಒಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ up up and down jump ಮಾಡ್ತಾನೇ ಇದ್ದರು. ಹಾಗಾಗಿ ನನ್ನ ವೀಡಿಯೋಗಳು ವೀಡಿಯೋ ಕಡೆ ಸ್ವಲ್ಪ ಗಮನ ಕಡಿಮೆ ಆಯಿತು.
ಸಪೋರ್ಟ್ ಜಾಸ್ತಿ ಹೋಗೋಕ್ಕೆ ಶುರು ಮಾಡಿದೆ. ಆಗ ನನ್ನ ಹೆಲ್ತು ಕೈ ಕೊಡ್ತು. ಹೆಲ್ತ್ ಕೈ ಕೊಡ್ತು ಅಂದರೆ ಹೇಗೆ ಅಂದರೆ, ನಾಲ್ಕು ದಿನ ಜ್ವರ ಅಂದರೆ ಮೈಕೈ ನೋವು ಬಂತು ಅಂತ ಮಲ್ಕೊಂಡೆ, ಅದು ಬೇರೆ ಏನೇನೋ ಆಗೋಯಿತು, ಅದು ಹೇಳೋಕ್ಕಾಗಲ್ಲ. ಅದರಿಂದ ಸುಮಾರು ಒಂದು ಮೂರು ತಿಂಗಳು ನಾನು ರೆಸ್ಟ್ ಮಾಡಿದ್ದೀನಿ. ಹತ್ತು ದಿನ ಹಾಸ್ಪಿಟ್ಲೈಸ್ ಆದೆ. ಹೆಚ್ಚು ಕಡಿಮೆ ಮೂರು ತಿಂಗಳು ನಾನು ನನ್ನ ಹೆಲ್ತ್ ಅಪ್ಸೆಟ್ ಆಗಿದ್ದು. ಕೆಲವೊಂದೆಲ್ಲ ಹೇಳಿಕೊಂಡ್ರೆ ಅಯ್ಯೋ ಇವಳೇನು ಹೇಳ್ಕೊಳ್ತಾಳೆ, ಶೋ ಆಪ್ಗೆ ಹೇಳ್ಕೊಳ್ತಾಳೆ ಅಂತ ಆಗುತ್ತೆ. ಹಾಗಾಗಿ ನಾನು ಅನುಭವಿಸಿದ್ದು ನನಗೇ ಇರಲಿ, ಆದರೆ ಎಲ್ಲ ನಾನು ಹೇಳೋದು ಈಗ ಹೊಸಬರು ಬರ್ತಾ ಇದ್ದಾರೆ. ಈಗ ನಾನು ಮತ್ತೆ ಹೊಸಬಳೇ ಆದೆ ಯೂಟ್ಯೂಬ್ಗೆ. ಆದರೆ ಬಂದಾಗ ಏನಾಗುತ್ತೆ, ನಮಗೆ ಬೇಗ ಗ್ರೋ ಆಗಬೇಕು ಆಗಬೇಕು ಅಂತ ನಾವು ಲೈವ್ಗೆ ಹೋಗ್ತೀವಿ. ಐವತ್ತು ಸಬ್ಸ್ಕ್ರೈಬರ್ ಆದಮೇಲೆ ನಮಗೆ ಲೈವ್ ಶೋ ಆಗುತ್ತೆ. ಈಗ ತೊಂಬತ್ತು ದಿವಸ ಮಾಡಿದ್ದಾರೆ. ಅಷ್ಟಾದಮೇಲೆ ಲೈವು ಶುರು ಮಾಡ್ತೀವಲ್ಲ, ಆವಾಗ ಕಂಟೆಂಟ್ ಕೊಡೋದು ಮರ್ತ್ಬಿಡ್ತೀವಿ. ಲೈವ್ಗೆ ಹೋಗೋದು, ಅವ್ರಿಗೆ ಸಪೋರ್ಟ್ ಕೊಡೋದು, ಇವ್ರಿಗೆ ಸಪೋರ್ಟ್ ಕೊಡೋದು, ಮನೆ ಕಡೆ ಗಮನ ಕಡಿಮೆ, ಹಾಗೆ ಹೀಗೆ ಗಮನ ಕಡಿಮೆ ಮಾಡಿಬಿಡ್ತೀವಿ. ಅದು ಮಾಡೋದಕ್ಕಿಂತ ನನ್ನ ಒಂದು ಅನುಭವ, ನನ್ನದೇ ಅನುಭವ ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಸಪೋರ್ಟ್ ಕೊಡಬೇಕೋ ಅಷ್ಟೇ ಕೊಡಿ, ಕೊಡಬೇಡಿ ಅಂತ ನಾನು ಹೇಳಲ್ಲ. ಇವಾಗ ನಾನು ಯಾರಿಗೂ ಅಷ್ಟೊಂದು ಮೊದಲಿನಷ್ಟು ಹೋಗಲ್ಲ. ನಂಗೆ ಹೋಗಬೇಕು ಅನ್ನಿಸ್ತಾ ಹೋಗ್ತೀನಿ, ಸರಿ ಬೇಡ ಅನ್ನಿಸ್ತಾ ಬಿಟ್ಬಿಡ್ತೀನಿ. ವೀಡಿಯೋಗಳು ನೋಡ್ತೀನಿ ಚೆನ್ನಾಗಿದ್ದರೆ, ಮತ್ತು ನಮ್ಮದೇ ಆದಂಥ ವೀಡಿಯೋಗಳು ನಾವು ನೋಡ್ತೀವಲ್ವ, ಅದನ್ನು ನೋಡಿ ಅನುಭವಿಸ್ತೀನಿ. ದೇವರ ನಾಮಗಳು, ಆಮೇಲೆ ಆ ಥರ ಒಳ್ಳೊಳ್ಳೆ ಮೋಟಿವೇಶ್ನಲ್ ಸ್ಪೀಚ್ಗಳು, ಆ ಥರದ್ದೆಲ್ಲ ಕೇಳೋದು ಇವಾಗ ಇಟ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಹಳೆಯದು ಯೂಟ್ಯೂಬ್ನ ನಾನು ಡಿಲೀಟ್ ಮಾಡಿದೆ. ಯಾಕಂದರೆ ಇದ್ದರೆ ತಾನೇ ನಾನು ಸಪೋರ್ಟ್ಗೆ ಹೋಗಬೇಕು, ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಬೇಕು, ನೋಡಬೇಕು ಅಂತೆಲ್ಲ ಒಂಥರ ಆ್ಯಂಗ್ಸೈಟಿ ಶುರು ಆಗಿಬಿಡುತ್ತೆ. ಅದಕ್ಕಿಂತ ಸರಿ ಈಗ ಫಸ್ಟ್ ನನ್ನ ಹೆಲ್ತು ಅಂತ ಹೇಳಿ ನಾನು ಡಿಲೀಟ್ ಮಾಡಿದೆ. ನನ್ಗೆ ಅದರಲ್ಲಿ ತುಂಬ ಚೆನ್ನಾಗಿ ಹೆಚ್ಚು ಕಮ್ಮಿ ಟೂ ತೌಸಂಡು ಡಬ್ಲ್ಯೂ ಹೆಚ್ ಬಂದಿತ್ತು, ಸಾವಿರದ ಮುನ್ನೂರು ಸಬ್ಸ್ಕ್ರೈಬರ್ ಇದ್ದರು. ನೋಡಿ, ನಾನು ಹೇಳೋದು ಕ ಕೊಟ್ಟರೆ ಸಾವಿರದ ಮುನ್ನೂರು ಸಾವಿರ ಜನನೂ ನೋಡಲ್ಲ ನಮ್ಮ ಇದನ್ನು ವೀಡಿಯೋಗಳನ್ನ. ಹಾಗಾಗಿ ಕಂಟೆಂಟ್ ಚೆನ್ನಾಗಿ ಕೊಡಿ, ಮಾಡ್ತೀನಿ. ನಾನೀಗಷ್ಟೇ ನನ್ನ ತುಂಬ ತಲೆ ಕೆಡಿಸ್ಕೊಳ್ಳಲ್ಲ, ಒಂದು ಹಾಬಿಯಾಗಿ ಇಟ್ಕೋತೀನಿ ಅಷ್ಟೇ. ವ್ಯೂಸು ಅದು ಇದು ಸಬ್ಸ್ಕ್ರೈಬರ್ ಬಂದಿಲ್ಲ ಅಂತೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಇಷ್ಟೊತ್ತು ನನ್ನ ಮಾತನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.